ನಮಸ್ಕಾರ ರೀ, ನಾ ಸಂಚಾರಿ ಮಂಜು ಮಾತಾಡೋದ್ರಿ. ನಮ್ಮ ಕಡೆಗೆ ಮತ್ತೆ ಮಳೆಗಾಲ ಸ್ಟಾರ್ಟ್ ಆಗೈತೆ ರೀ. ಮರಿ ಬಲಿಯಾಗ ಘಟ್ನ್ಯಾಗ ಎಲ್ಲ ನೀರು ನುಗ್ಗಾಕತ್ತೈತೆ ರೀ. ನಾವು ಗಟ್ಟಿ ಇಟ್ಟುವಂಥ ಜಾಗ ರೀ ತೆಗ್ಗಿನ್ಯಾಗ ಐತ್ರಿ. ತೋಟದಾಗ ಕುರಿ ತರ್ಬೇವಿ ರೀ. ಇದು ನಂದು ಹೊಸ ಶೈಲಿ ಒಳಗೆ ಮಾತಾಡಕತ್ತೀನಿ ರೀ. ಹಿಂಗೆ ಮಾತಾಡ್ರೆ ಚಂದ ಆಕತ್ತೆ ಇಲ್ಲ ಗೊತ್ತಿಲ್ಲ ರೀ. ನೋಡ್ರಿ, ಈ ರೀತಿ ಆಗೈತಿ ನಮ್ಮ ಹಣೆ ಬರ. ಅವನವನ ಬರು ಮೊನ್ನೆ ಒಂದು ಎಂಟು ದಿನ ಬರು ಕೊಟ್ಟಿತ್ತು, ಬರು ಕೊಡೋಣ ಹಂಗೆ ಇರುವ ತಡಿ ಅಂತೇಳಿ ತೋಟದಾಗ ಗಟ್ಟಿಟ್ವಿ. ತೋಟದಾಗ ಗಟ್ಟಿಟ್ಟು ಎರಡು ದಿನಕ್ಕೆ ಹಚ್ಚಿ ಕಟ್ಟಿ ಕಟ್ಟಿ ಕಟ್ಯಾಕತ್ತೈತಿ ಇವತ್ತು. ನಿನ್ನೆ ಮೂರು ಸಂಜೆನಾಗ ಸ್ವಲ್ಪ ಇತ್ತು, ಮತ್ತು ಈಗ ಮತ್ತೆ ಬಂದೈತಿ. ಅವನವನ ಘಟ್ನ್ಯಾಗ ನೀರು ನುಗ್ಗಾಕೈತಿ. ಘಟ್ನ್ಯಾಗ ನೀರು ಆ ಕಡೆ ಎಲ್ಲಿ ಹೋಗಾಕ ಅದಕ್ಕೆ ದಾರಿ ಇಲ್ಲ. ಎಷ್ಟೊತ್ತಿದ್ರೆ ಇಲ್ಲೇಶ ಹೋಗ್ಬೇಕು ನೀರು. ಇದೇನು ಇಟ್ಗ ಮಳೆ ಹೋದ್ರೆ ನಮ್ಮ ಹಣೆ ಬರ ಉಳಿತೈತಿ, ಇಲ್ಲ ಅಂದ್ರೆ ಘಟ್ನ್ಯಾಗ ನೀರು ಈಚೆ ಕಡೆಯಿಂದ ಆಚೆ ಕಡೆ ಪಾರಾಗಿ ಹೊಕ್ಕತಿ. ಏನು ಮಾಡಂಗೈತ್ರಿ ಮಳೆಗಾಲದಾಗ ಮಳೆ ಬಂದಾಗ ಕುರುಬ್ರದ್ದು ಹಿಂಗೆ ಆಕೈತಿ ಅನ್ನೋದು ಹಿಂದಲ್ಲ, ಇವತ್ತಲ್ಲ ನಿನ್ನೆಲ್ಲ ಬಡ್ಡಿಂದನೇ ಹಿಂಗೆ ಬಂದೈತಿ. ಇದನ್ನು ನಾವೆಲ್ಲ ಅನುಭವಿಸ್ಕೊಂಡು ಬಂದೇವಿ, ಇನ್ನು ಮುಂದಾದ್ರೆ ಅನುಭವ್ಸತ್ತೀವಿ. ಅವನವನ್ ಬಿಸಿಲು ಬಿದ್ದಾಗ ಕಮ್ಮಿಗಿತ್ತು ಜೀವನ. ಹಾಕ್ಕೊಂಡು ಅರಿವಿ ಸಹಿತ ಆ ಒಣಕ್ಕೆ ಹಾಕಿದ ಅರಿವಿ ಸಹಿತ ಅಲ್ಲೇ ತೋಲದ್ದಿ ಬಿಡೋದು. ಬಿಳಿ ಮಾಡ್ನ್ಯಾಗ ಮಳೆ ಬರಾಕೈತೆ. ಅವ್ನು ಅವನ ಹವಾಮಾನ ಇಲಾಖೆದವ್ರು ನೋಡಿದ್ರೆ ಇಪ್ಪತ್ತಾರನೇ ತಾರೀಕಿನಿಂದ ಮೂವತ್ತನೇ ತಾರೀಕು ಮಟ್ಟ ಮಳೆ ಭಾಳ ಐತಿ ಅಂತೇಳಿ ನಿನ್ನೆ ಎಲ್ಲ ಸೋಷಿಯಲ್ ಮೀಡ್ಯಾದಾಗೆಲ್ಲ ಹೇಳ್ಯಾರು. ನಾವು ನಮ್ಮ ಜೀವನ ನೋಡ್ರಿ ಹಿಂಗಾಗಿ ಹೋತು ಬಾಳೆವಾ. ಈ ಮಳ್ಯಾಗ ಮರಿ ಮಟ್ಟ ತೋಸ್ಕೊಂಡು ಅಂದ್ರೆ ಎದಕ್ಕೆ ಎದಕ್ಕೂ ಬರೋದಿಲ್ಲ. ಅವ್ನು ಅವನು ಈಗ ಒಂದು ಸ್ವಲ್ಪ ಹಂಗೆ ಕುಂಟವ ಪಂಟವ ಪಾಡಾಗಿದ್ದು ಅನ್ಕೊಡ್ದ ಮತ್ತು ಎಂಟ್ರಿ ಬ ನಾ ಬಂದೆ ನಾ ಬಂದೆ ಅನ್ನಂಗೆ ನಾ ಬಂದೆ ನಾ ಬಂದೆ ಅಂತೈತಿ, ನಾವು ಅನ್ನ ಬಂದ ಅನ್ನ ಬಂದ ಅಂತೀವಿ. ನಿಮ್ಮ ಕಡೆಗೆ ಯಾರ್ಯಾರ ಕಡೆಗೆ ಮಳೆಗಾಲ ಹೆಂಗೆ ಹೆಂಗೆ ಐತೆ ಅನ್ನೋದು ಕಾಮೆಂಟ್ ಮುಖಾಂತರ ಕಾಮೆಂಟ್ ಮಾಡಿ ತಿಳಿಸ್ರಿಪ್ಪ. ನಮ್ಮ ಕಡೆಗಂತೂ ಹಿಂಗಾಗೈತಿ. ತೀರಾ ಮಳೆ ಬಂದ್ರೆ ಈ ಹೊಲ್ದಾಗ ನಮ್ಮ ಕುರುನು ಸಹಿತ ನಿಂದ್ರುವುದಿಲ್ಲ. ಎಲ್ಲ ತೆಗ್ಗು ಪ್ರದೇಶ ಐತಿ, ಇದು ತೆಗ್ಗು ನೆಲ ಐತಿ, ಮ್ಯಾಲ ತೆಂಬೈತಿ, ಇದು ತೋಟ ಗುಡ್ಡಕ್ಕೆ ಹತ್ತೈತಿ. ಏಕ್ ಒಂದಲ್ಲಿ ಐತಿ. ನಾವು ಮೊನ್ನೆ ಬರೋರಿದ್ದಾಗ ಅವನವ್ನ ಮ್ಯಾಲ ತಳಗ ಹೊಡ್ಲಿಲ್ಲ, ಮ್ಯಾಗ ಹೊಡೆದ್ಬಿಟ್ಟು ಅಲ್ಲಿ ಬರುವ ಆತು ಬಿಡು, ಇನ್ನೇನು ಮಳೆ ಹೋತು ಅಂತೇಳಿ ಮತ್ತೆ ತಳಗೆ ತಂದಿಟ್ಟಿವಿ. ತಳಗೆ ತಂದಿಟ್ಟು ಎರಡು ದಿವ್ಸದಾಗ ಮಳೆ ಮತ್ತೆ ಬತ್ತು. ಮತ್ತೆ ಎಲ್ಲಿ ನಾವು ಪಟ್ಟ ಗುಡ್ಡಕ್ಕೆ ಹೋಗಬೇಕಾಗತ್ತೆ, ಏನೋ ಆಗ್ತೈತೆ ಏನೋ ಗೊತ್ತಿಲ್ಲ. ನೋಡ್ರಿ, ನಾವು ನಿನ್ನೆ ಮೂರು ಸಂಜೆನಾಗ ಪಾಠ ಬಡ್ಕೊಂಡು ನಮ್ಮ ಕುರಿಯಾರು ಮಕ್ಕೊಂದಂತ ಈ ಪಾಠ ಬಡ್ಕೊಂಡಾರ ಇದಕ್ಕೆ ಮುಖಕ್ಕೆ. ನಮ್ಮ ಹಣೆ ಬರ ನೋಡ್ತಿ ಹಿಂಗಾಗೈತೆ ನೋಡ್ರಿ ಅಡ್ಕೆ ತೋಟದಾಗ.
ಮೊದ್ಲು ಎಲ್ಲ ಕಾಲ ಕಿಚಿ ಕಿಚಿ ಆತು, ಮತ್ತು ಇದಾತು. ಎಲ್ಲ ಕುರುಗಳು ಹೊರಿಬೇಕು ಹೊರಗೆ. ಬಿರ್ಸಾವ್ ಹಂಗಿತ್ಲೇ ಮಳೆಗಾಲ. ನಮ್ಮ ಮಾಮ ಭಾಳ ಎಂಡಾಗ್ತಾನು ಸಾಕತ್ತೇಳಿ ಸವಾಸ. ಹಂಗೆ ಒಂದೊಂದು ಒಂದೊಂದು ಎಳ್ಮರಿ ಪಳ್ಮರಿ ಹುಟ್ಟಾಕತ್ತಿದ್ದು. ಅವು ಎಲ್ಲ ದಿಕ್ಕು ದಿವಾಳಿಯಾಗಿ ಹೋದವು. ಅವನವನ್ ಕಮ್ಮಗೆ ಬಿಸಿಲು ಇದ್ದಿದ್ರೆ ಹೆಂಗೆ ಹೆಂಗ್ರ ಆಕಿತ್ತು ಜೀವನ. ಇದು ನಮ್ಮ ನೆಮ್ಮದಿಯಾಗಿ ಬದುಕಕ್ಕೆ ಬಿಡಂಗೆ ಕಾಣಂಗಿಲ್ಲ ಇದು. ಅಲ್ಲೇ ಬರಾಕತ್ತಾನ್ರಿ ನಮ್ಮಣ್ಣ, ಅಲ್ಲಿ ಬಂದು ನೋಡ್ರಿ ಇಲ್ಲಿ.
ಹೆಂಗೈತ್ರಿ ಮಳೆಗಾಲ? ಏನ್ ಪಾಪ ಮಾಡಿದ್ದು ಮಳೆದೇವ ನಾವ,
ಬ್ಯಾಡಂದ್ರೂ ಬಂದೇ ಬರ್ತೀರೋ ನೀವ.
ಜೀವ ನಮಗ.
ನಮ್ಮಣ್ಣ ಮಳ್ಯಾಗ ಖುಷಿ ಹೆಚ್ಚಾಗಿ ಹಾಡು ಹೇಳ್ಕೊತ ಬರತ್ತನ್ರಿ.
ಏನ್ ಪಾಪ ಮಾಡಿದ್ರು ಕುರಿಯವ್ರಿನ್ನ,
ಹ್ಞೂ
ನಮಗ್ಯಾಕ್ ಮಾಡಿದೇವ ಇಂಥದ ಹಚ್ಚಿದ್ ನೀನ.
ಏನೈತೆ ಅವಂಗ ಏನೈತೋ ನಮ್ಮ ಮ್ಯಾಲೆ ಸಿಟ್ಟು ಗೊತ್ತಿಲ್ಲಣ್ಣ. ಸುಮ್ಮ ಕೊಟ್ಟೆ ಕೊಡ್ತಾನ ಕೊಟ್ಟೆ ಕೊಡ್ತಾನ, ನಾವು ತಗೊಳ್ಳೇ ತೊಗೋಬೇಕಂಗ. ಸಾಕಿ ಕ ಕೆಸ್ರಾನ್ ಕುರಿ ಹೊರಗೆ ಹೊಡ್ಕೊಂಡ ಗಟ್ ನೆಲಕ್ಕೆ ಹೋಗೋಣ್ರಿ.
ಹೋಗೋದಣ
ಬಿಚ್ಚನ ಬರ ಬಡ ಸಂಪೆ
ಆಯ್ತಣ್ಣ.
ಬಂದ ನಾವು ಶಿವ ಶಿವ ಬಂದ
ಹ್ಞೂ ಹ್ಞೂ
ಮರಿಗಳೆಲ್ಲ ಹೊಡೆದಿರ್ತಲ್ಲ.
ಏ ಎಳೆ ಮರಿ ಹಾಕ್ಬೇಕು.
ಈ ಎಳ್ಮರಿ ಓದ್ ಹಾಕಿ ಬರ್ತೀಯ?
ಇಲ್ಲ, ಕುರಿ ಕರ್ಕೊಂಡು ಅತ್ಲ ಹೋಗಿ ಹಾಕೇ ಬಿಡ್ನು. ಸುಮ್ಮನೆ ಇಲ್ಲಿ ಗುದ್ದಾಡೋದು ಬೇಡ.
ಅಲ್ಲಿ ನಿಲ್ತಾವಿಲ್ಲ ನೋಡಿ, ಮತ್ತೆ ಕುರಿ ಹನಿ ಕುರಿ ಆ ಕಡೆ ಈ ಕಡೆ ಹೊಳ್ಯಾಡವು.
ಹಾಂ, ಇಲ್ಲಿ ಹಾಕು.